ಮೈ ಆಟೋಗ್ರಾಫ್ ಸೇರಿದಂತೆ ಇನ್ನೂ ಅನೇಕ ಸೀರಿಯಲ್ ಹಾಗೆ ಸಿನಿಮಾಗಳಲ್ಲಿ ನಟಿಸಿದಂತಹ ನಟಿ ಈ ರಶ್ಮಿ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ರಶ್ಮಿ ಕುಲಕರ್ಣಿ ಅಂದರೆ ತುಂಬಾ ಜನಕ್ಕೆ ಗೊತ್ತಾಗೋದು ತುಂಬಾನೇ ಕಮ್ಮಿ. ಆದರೆ ಮೈ ಆಟೋಗ್ರಾಫ್ ಸಿನಿಮಾದಲ್ಲಿ ಕಿಚ್ಚ ಸುದೀಪ್ ಅವರನ್ನ ಮದುವೆಯಾದವರು ಕ್ಲೈಮ್ಯಾಕ್ಸ್ ಸೀನಲ್ಲಿ, ಹಾಗೇನೆ ಬಾಲಶಿವ ಅನ್ನುವಂತಹ ಸಿನಿಮಾದಲ್ಲಿ ಮಿಂಚಿದಂತಹ ನಟಿ ಅಂದ್ರೆ ಅದು ರಶ್ಮಿ ಕುಲಕರ್ಣಿ. ಹೌದು, ಬಾಲಶಿವ ಮುಖಾಂತರವಾಗಿ ಎಲ್ಲರ ಮನಸ್ಸನ್ನ ಗೆದ್ದು ಅನೇಕ ಸೀರಿಯಲ್ಗಳಲ್ಲಿ, ಸಿನಿಮಾಗಳಲ್ಲಿ ನಟನೆಯನ್ನ ಮಾಡಿದ್ದಾರೆ. ಒಂದೊಳ್ಳೆ ಫ್ಯೂಚರ್ ಇದೆ. ಇವರ ಅದ್ಭುತವಾದ ನಟನೆ, ಮುಗ್ಧವಾದ ಮುಖ ಎಲ್ಲವೂ ಕೂಡ ಸಿನಿ ರಸಿಕರಿಗೆ ಇಷ್ಟವಾಗುತ್ತೆ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದೊಳ್ಳೆ ಹೆಸರನ್ನ ಸಂಪಾದಿಸಿದ್ದಾರೆ. ಉತ್ತುಂಗಕ್ಕೆ ಕೂಡ ಹೋಗ್ತಾರೆ. ಹೊಸ ಹೊಸ ಆಫರ್ಗಳು ಕೂಡ ಬರುತ್ತೆ. ಅನೇಕ ವರ್ಷಗಳ ಕಾಲ ಸಿನಿಮಾ ರಂಗದಲ್ಲಿ ಇರ್ತಾರೆ ಅಂತ ಅವರ ಅಭಿಮಾನಿಗಳು ಅಂದುಕೊಂಡಿದ್ರು. ಆದ್ರೆ ಅದು ಯಾಕೋ ಗೊತ್ತಿಲ್ಲ, ಬಹಳ ಹಿಟ್ ಆದಂತಹ ಸಿನಿಮಾಗಳು ಇದ್ರೂ ಕೂಡ ಒಂದೆರಡು ಸೀರಿಯಲ್ಗಳಲ್ಲಿ ಅವರು ಕಾಣಿಸ್ಕೊಳ್ತಾರೆ. ಹಾಗೇನೆ ಅಷ್ಟು ಸಿನಿಮಾಗಳ ಆಫರ್ಗಳು ಅವರಿಗೆ ಬರೋದಿಲ್ಲ. ಅದಾದ್ಮೇಲೆ ಮೈ ಆಟೋಗ್ರಾಫ್ ಸಿನಿಮಾದಲ್ಲಿ ಕಿಚ್ಚ ಸುದೀಪ್ ಅವರಿಗೆ ಕೊನೆಯದಾಗಿ ಜೋಡಿ ಆಗ್ತಾರೆ. ಅದಾದ್ಮೇಲೆ ಎಲ್ಲಿ ಹೋಗಿದ್ದಾರೆ, ಏನಾಗಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಎಲ್ಲಿದ್ದಾರೆ ಅನ್ನೋದು ಬಹುತೇಕ ಮಂದಿಗೆ ಗೊತ್ತೇ ಆಗೋದಿಲ್ಲ. ಆದ್ರೆ ಸಡನ್ ಆಗಿ ಪ್ರತ್ಯಕ್ಷ ಆಗಿರುವಂತಹ ರಶ್ಮಿ ಅವರು ತಮ್ಮ ಜೀವನದಲ್ಲಿ ಆದಂತಹ ಕಹಿ ಘಟನೆಗಳನ್ನ, ತಾವು ಅನುಭವಿಸಿದಂತಹ ನೋವನ್ನ ಮನಸ್ಸು ಬಿಚ್ಚಿ ಮಾತನಾಡಿದ್ದಾರೆ. ಹಾಗಾದ್ರೆ ರಶ್ಮಿ ಜೀವನದಲ್ಲಿ ಏನಾಗಿದೆ, ಈಗ ಎಲ್ಲಿದ್ದಾರೆ, ಹೇಗಿದ್ದಾರೆ, ನೋವನ್ನ ಅನುಭವಿಸ್ತಾ ಇರೋದಕ್ಕೆ ಕಾರಣ ಏನು, ಅವರ ಲೈಫಲ್ಲಿ ವಿಧಿಯಾಟ ಎಷ್ಟರ ಮಟ್ಟಕ್ಕೆ ಘೋರವಾಗಿದೆ, ಇದೆಲ್ಲವನ್ನ ಹೇಳ್ತಾ ಹೋಗ್ತೀವಿ. ಹೌದು, ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅದೆಷ್ಟೋ ನಟಿಯರು ಬಂದು ಹೋಗಿದ್ದಾರೆ. ತಮ್ಮ ನಟನೆಯ ಮುಖಾಂತರವಾಗಿ, ತಮ್ಮ ಇನ್ನೋಸೆನ್ಸ್ ಮುಖಾಂತರವಾಗಿ, ತಮ್ಮ ಚಲುವಿನ ಮುಖಾಂತರವಾಗಿ ಎಷ್ಟೋ ಸಿನಿ ರಸಿಕರ ಮನಸ್ಸನ್ನ ಗೆದ್ದಿದ್ದಾರೆ. ಈ ಹಿಂದೆ ನಾವು ಅನೇಕ ಹೀರೋಯಿನ್ಗಳನ್ನ ನೋಡಿದ್ದೀವಿ, ಹೊಸ ಹೊಸ ಸಿನಿಮಾಗಳಲ್ಲಿ ಮಿಂಚಿದ್ದನ್ನ ಕೂಡ ನೋಡಿದ್ದೀವಿ. ಆದ್ರೆ ಒಂದೆರಡು ಸಿನಿಮಾ ಮಾಡಿದ್ಮೇಲೆ ಅವರು ತೆರೆ ಮರೆಯಲ್ಲಿ ಮಿಂಚಿ ಮರೆಯಾಗಿ ಬಿಡ್ತಾರೆ. ಆದ್ರೆ ಎಲ್ಲಿ ಹೋಗ್ತಾರೆ, ಏನ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಈಗಿನ ಕಾಲದ ಹೀರೋಯಿನ್ ಆದ್ರೆ ಮದುವೆ, ಸಂಸಾರ ಅಂತ ಆಸೆನೇ ಪಡಲ್ಲ, ಅದರ ಕಡೆ ಗಮನ ಕೂಡ ಕೊಡಲ್ಲ, ಅದರ ಬಗ್ಗೆ ಹೆಚ್ಚಾಗಿ ತಲೆನೂ ಕೆಡಿಸ್ಕೊಳ್ಳಲ್ಲ. ಯಾಕಂದ್ರೆ ಮದ್ವೆ ಆದ್ರೆ ಆಫರ್ ಸಿಗಲ್ಲ, ಗಂಡ ಮನೆ ಮಕ್ಕಳು ಅಂತ ಬರೀ ಅದನ್ನೇ ನೋಡ್ಕೋಬೇಕಾಗತ್ತೆ ಅಂತ ಎಷ್ಟೋ ಜನ ಹುಡುಗಿರು ಕೂಡ ಇವತ್ತಿಗೂ ಹೀರೋಯಿನ್ಗಳು ಮದುವೆನೇ ಆಗಿಲ್ಲ, ಅಥವಾ ಮದುವೆ ಆದ್ಮೇಲೆ ಡೈವರ್ಸ್ ಅನ್ನ ಪಡ್ಕೊಂಡು ವಾಪಸ್ ಇಂಡಸ್ಟ್ರಿಗೆ ಬಂದದ್ದು ಇದೆ. ಆದ್ರೆ ಇನ್ನೇನು ಆಫರು ಅದು ಇದು, ಹಾಗೇನೆ ನಮ್ಮ ಹೆಸರು ಹಾಳಾಗುತ್ತೆ ಅಂತ ಇದ್ದದ್ದು ಕೂಡ ತಲೆ ಕೆಡಿಸ್ಕೊಂಡಿದ್ದು ತುಂಬಾ ಜನ ಹೀರೋಯಿನ್ಸ್ಗಳನ್ನ ನಾವು ನೋಡಿರ್ತೀವಿ. ಆದ್ರೆ ಹಿಂದಿನ ಕಾಲದಲ್ಲಿ ಇದ್ದಂತಹ ರಶ್ಮಿ ಕುಲಕರ್ಣಿಯಂತಹ ನಟಿಯರು ಅದೆಷ್ಟೋ ಮಂದಿ ನಟಿಸ್ಬೇಕು ಅಂತ ಅವರ ಅಭಿಮಾನಿಗಳು ಬಯಸಿದ್ದು ಕೂಡ ಇದೆ. ಒಂದೆರಡು ಸಿನಿಮಾ ಮಾಡಿ ಅದಾದ್ಮೇಲೆ ಎಲ್ಲಿಗೆ ಹೋದ್ರು ಅಂತ ಅನ್ನೋದೇ ಗೊತ್ತಿಲ್ಲ. ನಮ್ಮ ಜನ ಕೂಡ ಅವರನ್ನ ಆದಷ್ಟು ಬೇಗ ಮರ್ತು ಬಿಡ್ತಾರೆ. ಯಾವ್ದಾದ್ರೂ ಹಳೆ ಸಿನಿಮಾ ಈಗ ನೋಡಿದಾಗ ಮಾತ್ರ ಓ ಇವರಿದ್ದಾರಲ್ಲ, ಇವರಿದ್ರಲ್ಲ, ಇವರೀಗ ಏನ್ ಮಾಡ್ತಾ ಇದ್ದಾರೆ, ಹೇಗಿದ್ದಾರೆ ಅಂತ ಅನ್ಸುತ್ತೆ. ಬಿಟ್ರೆ ಇನ್ನುಳಿದಂತೆ ಅವರ ಬಗ್ಗೆ ನೆನಪು ಕೂಡ ಮಾಡ್ಕೊಳ್ಳೋದಿಲ್ಲ. ಆದ್ರೆ ಇದೀಗ ರಶ್ಮಿ ಅವರು ಇದ್ದಕ್ಕಿದ್ದ ಹಾಗೆ ಪ್ರತ್ಯಕ್ಷವಾಗಿ ತನ್ನ ಜೀವನದಲ್ಲಿ ಆದಂತಹ ವಿಚಾರಗಳನ್ನ ಹೇಳ್ಕೊಂಡಾಗ ನಿಜವಾಗ್ಲೂ ಬೇಸರ ಅನ್ಸುತ್ತೆ. ಹೌದು, ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದಂತಹ ರಶ್ಮಿ ಅವರಿಗೆ ಹಿಂದಿನ ಕಾಲದಲ್ಲಿದ್ದಂತೆ ಅವರ ತಂದೆ ತಾಯಿ ಮದುವೆ ಆಗ್ಬೇಕು ಅಂತ ಹೇಳ್ತಾರೆ. ಅಪ್ಪ ಅಮ್ಮನಿಗೆ ಎಲ್ಲವೂ ಒಳ್ಳೇದಾಗ್ಬೇಕು ಅನ್ನೋದು ಮಕ್ಕಳ ಬಗ್ಗೆ ಕಾನ್ಸಂಟ್ರೇಷನ್ ಇದ್ದೇ ಇರುತ್ತೆ. ಸಂಸಾರವೇ ಎಲ್ಲವೂ ಆಗಿರೋದ್ರಿಂದ ಮರ್ಯಾದೆ ಗೌರವಕ್ಕೆ ಹೆಚ್ಚಿನ ಒತ್ತನ್ನ ನೀಡೋದ್ರಿಂದ, ಸಂಪ್ರದಾಯ ಹುಡುಗಿ ಆಗಿದ್ರಿಂದ ತಂದೆ ತಾಯಿ ತೋರಿಸ್ತವರನ್ನ ಮದುವೆ ಆಗೋದಕ್ಕೆ ರಶ್ಮಿ ಒಪ್ಕೋತಾರೆ. ಮದುವೆ ಅಂತ ಆದ್ಮೇಲೆ ಒಂದ್ಸತಿ ಗಂಡನ ಮನೆ ಅಂತ ಸೇರಿದ ಮೇಲೆ ಮತ್ತೆ ಅಲ್ಲಿಂದ ಹೊರಗಡೆ ಬರೋದು ಅಥವಾ ಸಿನಿಮಾ ಇಂಡಸ್ಟ್ರಿಗೆ ಬರೋದು, ಮತ್ತೆ ಸಿನಿಮಾ ಮಾಡ್ತೀನಿ ಅಂತ ಹೇಳೋದು ಇದೆಲ್ಲ ಸುಲಭದ ಮಾತಲ್ಲ. ರಶ್ಮಿ ಕೂಡ ಅದೇ ರೀತಿಯಾಗಿ ಮದುವೆ ಆದ್ಮೇಲೆ ಸಿನಿಮಾ ಇಂಡಸ್ಟ್ರಿ ಬಿಟ್ಬಿಡ್ತಾರೆ. ಅವರ ಗಂಡ I T ಕೆಲಸವನ್ನ ಮಾಡ್ಕೊಂಡಿದ್ರು. ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ರಿಂದ ಒಳ್ಳೆ ಕೆಲಸವೇ ಅವರಿಗಿತ್ತು, ಜೊತೆಗೆ ಒಳ್ಳೆ ಸಂಬಳ ಕೂಡ ಇತ್ತು. ಹಾಗಾಗಿ ಹೆಂಡತಿ ಕೆಲಸ ಮಾಡೋದು ಬೇಡ, ಆರಾಮಾಗಿ ಅವಳು ಮನೇಲಿದ್ರೆ ಸಾಕು ಅಂತ ಹೇಳಿದ್ರು. ರಶ್ಮಿ ಕೂಡ ಅದನ್ನೇ ಕರೆಕ್ಟು ಅಂತ ಅನ್ಕೊಂಡು ಆಯ್ತು ಅಂತ ಹೇಳಿ ಮನೇಲೇ ಇದ್ರು. ರಶ್ಮಿಗೆ ಈಗ ಇಬ್ರು ಮಕ್ಕಳಿದ್ದಾರೆ. ಮದುವೆ, ಮಕ್ಕಳು, ಸಂಸಾರ ಅಂತ ಎಲ್ಲವೂ ಕೂಡ ಚೆನ್ನಾಗಿಯೇ ಇತ್ತು. ಇವರ ಜೀವನದಲ್ಲಿ ಏನೂ ಕೂಡ ಕೊರತೆನೇ ಇರಲಿಲ್ಲ. ಯಾವುದೇ ಕೊರತೆ ಕೂಡ ಇಲ್ಲದೆ ಇರುವಂತಹ ಟೈಮಲ್ಲೇ ಆಗ ಅವರ ಗಂಡ, ನೀನು ನಮ್ಮ ಮನೆ ಮಕ್ಕಳಿಗಾಗಿ ತುಂಬಾನೇ ದುಡ್ದಿದ್ದೀಯ, ಹೀಗಿರ್ಬೇಕಾದ್ರೆ ನೀನು ಈ ವರ್ಷದಿಂದ ಅಂದ್ರೆ ಎರಡು ಸಾವಿರದ ಇಪ್ಪತ್ತೈದರಿಂದ ಸಿನಿಮಾ ಇಂಡಸ್ಟ್ರಿ ಅಥವಾ ಸೀರಿಯಲ್ ಇಂಡಸ್ಟ್ರಿಗೆ ವಾಪಸ್ ಹೋಗು, ಇಷ್ಟು ದಿನ ನೀನು ನಮ್ಗಾಗಿ ಮಾಡಿದ್ದು ಸಾಕು, ಇನ್ಮೇಲೆ ನಿನ್ನಿಷ್ಟ ಹಾಗೇನೆ ಆಕಾಂಕ್ಷೆಗಳು ಏನಿದೆ ಅದನ್ನ ಪೂರ್ತಿ ಮಾಡ್ಕೊ ಅಂತ ಧೈರ್ಯವಾಗಿ ಗಂಡ ಅವರಿಗೆ ಉತ್ಸಾಹವನ್ನ ತುಂಬಿದ್ರು. ಇದರಿಂದ ರಶ್ಮಿಗೂ ಕೂಡ ತುಂಬಾನೇ ಖುಷಿಯಾಗಿತ್ತು. ಮತ್ತೆ ಕಮ್ಬ್ಯಾಕ್ ಮಾಡ್ಬೇಕು ಅಂತ ಮಹದಾಸೆಯನ್ನ ಕೂಡ ಇಟ್ಕೊಂಡಿದ್ರು. ಅದಕ್ಕೆ ಅಂತ ಫೋಟೋ ಶೂಟ್, ಪ್ರೋಮೋ ಶೂಟ್ಗಳನ್ನ ಕೂಡ ಮಾಡಿಕೊಂಡು ತಯಾರಿ ಮಾಡಿದ್ರು. ಎಲ್ಲವೂ ಕೂಡ ಸರಿಯಾಗಿತ್ತು. ಸೀರಿಯಲ್ಗೆ ಕಮ್ಬ್ಯಾಕ್ ಮಾಡುವಂತಹ ಸಾಧ್ಯತೆಗಳು ಇತ್ತು. ಆದ್ರೆ ವಿಧಿಯಾಟ ಬೇರೆನೇ ಬರೆದಿತ್ತು. ಇದೇ ಜನವರಿ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಐದರಂದು ರಶ್ಮಿ ಅವರ ಗಂಡ ಇದ್ದಕ್ಕಿದ್ದ ಹಾಗೇನೆ ಸಾವನ್ನಪ್ಪಿ ಬಿಡ್ತಾರೆ. ಹೌದು, ರಶ್ಮಿಗೆ ಎಲ್ಲಾನು ಗಂಡಾನೇ ಆಗಿದ್ರು. ಅವರ ಪತಿ ಎಷ್ಟು ಪ್ರೀತಿ ಮಾಡ್ತಾ ಇದ್ರು ಅಂದ್ರೆ, ಇಲ್ಲಿವರೆಗೂ ನೀನು ನಮಗೋಸ್ಕರ ಹಾಗೇನೆ ನಮ್ಮ ಮಕ್ಕಳಿಗೋಸ್ಕರ ನಿನ್ನ ಇಡೀ ಜೀವನವನ್ನ ಮೀಸಲಿಟ್ಟಿದ್ದೀಯಾ. ನೀನು ಮದುವೆಗಿಂತ ಮುಂಚೆ ಸಿನಿಮಾ ಮಾಡ್ತಾ ಇದ್ದೆ, ಸೀರಿಯಲ್ ಮಾಡ್ತಾ ಇದ್ದೆ, ನಿನಗೂ ಕೂಡ ಅದ್ರ ಬಗ್ಗೆ ಆಸೆ ಆಕಾಂಕ್ಷೆಗಳಿರುತ್ತೆ. ಆ ಕಾರಣಕ್ಕಾಗಿ ನೀನು ಸಿನಿಮಾ ಇಂಡಸ್ಟ್ರಿಗೆ ಹೋಗು ಅಂತ ಅವರ ಹೆಂಡತಿಗೆ ಅವರೇ ಹೇಳಿದ್ರು. ಆ ಕಾರಣಕ್ಕಾಗಿನೇ ರಶ್ಮಿನೂ ಕೂಡ ಸಿನಿಮಾಗೆ ವಾಪಸ್ ಬರ್ಬೇಕು ಅಂತ ತಯಾರಿಯನ್ನ ಕೂಡ ಮಾಡ್ಕೊಂಡಿದ್ರು. ಆದ್ರೆ ದೇವರ ದೃಷ್ಟಿ ಚೆನ್ನಾಗಿರ್ಲಿಲ್ಲ ಅಂತ ಕಾಣಿಸುತ್ತೆ. ಚೆನ್ನಾಗಿದ್ದ ಸಂಸಾರದ ಮೇಲೆ ಆ ಕಣ್ಣು ಬಿತ್ತು. ಎಲ್ಲವೂ ಚೆನ್ನಾಗಿದ್ದಾಗ ಜನವರಿ ಐದರಂದು ಇದ್ದಕ್ಕಿದ್ದಂತೆಯೇ ಮನೆಯಲ್ಲಿಯೇ ಕುಸಿದು ಬೀಳ್ತಾರೆ ರಶ್ಮಿ ಅವರ ಪತಿ. ಏನಾಯ್ತು ಅಂತ ನೋಡುವಷ್ಟರಲ್ಲಿ ಅವರ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಮನೆಯಲ್ಲಿಯೇ ಅವರಿಗೆ ಹೃದಯಾಘಾತವಾಗಿ ಅವರು ಸಾವನ್ನಪ್ಪಿ ಬಿಡ್ತಾರೆ. ಇದೀಗ ಗಂಡ ಇಲ್ಲದೆ ಬದುಕಬೇಕಾದಂತಹ ಪರಿಸ್ಥಿತಿ ರಶ್ಮಿಗೆ ಬಂದಿದೆ. ಕೈಯಲ್ಲಿ ಇಬ್ಬರು ಮಕ್ಕಳಿದ್ದಾರೆ. ಈಗ ಜೀವನವನ್ನ ಕಟ್ಟಿಕೊಳ್ಬೇಕು, ಮಕ್ಕಳಿಗೂ ಕೂಡ ಆಸರಿಯಾಗಬೇಕು. ಅನಿರೀಕ್ಷಿತವಾಗಿ ಬಂದಂತಹ ಅವರ ಪತಿಯ ಸಾವು ಅವರ ಜೀವನವನ್ನ ಅಲ್ಲೋಲ ಕಲ್ಲೋಲ ಮಾಡ್ತು ಅಂತ ಹೇಳಿದ್ರೆ ಖಂಡಿತ ತಪ್ಪಾಗೋದಿಲ್ಲ. ಇನ್ನೇನು ಲೈಫ್ ಮತ್ತೆ ವಾಪಸ್ ಸಿಗ್ತಿದೆ ಅನ್ನುವಷ್ಟರಲ್ಲಿ ಈ ಒಂದು ದುರಂತ ಸಂಭವಿಸಿರೋದು ನಿಜವಾಗ್ಲೂ ಅವರಿಗೆ ಬೇಸರ ತರಿಸಿದೆ. ಗಂಡನ ಕೊನೆಯ ಆಸೆ ತಾನು ಸಿನಿಮಾ ಮಾಡಬೇಕು ಅನ್ನೋದು ಆಗಿತ್ತು. ಆದ್ರೆ ರಶ್ಮಿ ಇದೀಗ ಮತ್ತೆ ನಾನು ಸಿನಿಮಾ ಇಂಡಸ್ಟ್ರಿಗೆ ವಾಪಸ್ ಬರ್ತೀನಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ವಾಪಸ್ ಬರ್ಲಿ ಅನ್ನೋದು ಕೂಡ ನಮ್ಮೆಲ್ಲರ ಆಸೆ. ಈ ಬಗ್ಗೆ ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ.